ನಾವು ರೈತರ ಜೊತೆ ಒಂದು ಹೊಂದಾಣಿಕೆಯನ್ನು ಮಾಡಿಕೊಂಡು ನಮ್ಮಲ್ಲಿ ಬೆಳತಕ್ಕಂತಹ ಬೆಳೆಗಳ ಅಂತರ್ ಬೆಳೆಗಳು ಮತ್ತು ಸಣ್ಣ ರೈತರ, ನಮ್ಮ ಮಧ್ಯಮ ವರ್ಗದ ರೈತರು ಮತ್ತು ಸಣ್ಣ ರೈತರಿಗಾಗಿ ವಿಶೇಷವಾಗಿ ನಮ್ಮಲ್ಲಿ ಏನು ಇನ್ಸ್ಟ್ರೂಮೆಂಟ್ ಇರೋದಿಲ್ಲ, ಎತ್ತುಗಳು ಇಲ್ಲದೆ ಇರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಇಲ್ಲೇನು ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಏನು ಬೇಕು ನಮ್ಮಲ್ಲೇ ತಿಳಿಪಡಿಸುತ್ತಾ ಅದರಲ್ಲಿ ಮಷಿನ್ಗಳನ್ನು ಇನ್ನೋವೇಷನ್ ಮಾಡಲಿಕ್ಕೆ, ಅಂದರೆ ಆವಿಷ್ಕಾರ ಮಾಡಲಿಕ್ಕೆ ಒಂದು ಪ್ರೇರೇಪಣೆ ಕೊಟ್ಟಂತಹ ರೈತರಿಗೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ತಿಳಿಸಿ. ಆಟೋಮೆಟಿಕ್ ಸೀಡ್ ಡ್ರಿಲ್ಲರ್, ಇದ್ರೊಳಗಡೆ ಕಾಳುಗಳನ್ನು ಡಬ್ಬಿಯಲ್ಲಿ ಹಾಕಿದರೆ ವೀಲ್ ಡ್ರೈವ್ ಮೇಲೆ ಎಷ್ಟು ವೀಲ್ ತಿರ್ತದಲ್ಲ ಅಷ್ಟೇ ಕಾಳು ಸಾಲುಗಳಲ್ಲಿ ಅಂತರ ಸರಿಯಾಗಿ ಸಾಲುಗಳು ಬರ್ತದೆ. ಮಾರ್ಕರ್ ಇರೋದ್ರಿಂದ ಕಾಳುಗಳು ಕೂಡ ಎಷ್ಟು ಇಂಚಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ತೇವೆ, 2 ಇಂಚು 4 ಇಂಚು ಮಾಡ್ಕೊಂಡಾಗ ಸ್ಟೆಪ್ ಬೈ ಸ್ಟೆಪ್ ಕಾಳುಗಳು ಬಿತ್ಕೊಂಡು ಹೋಗ್ತವೆ. ಎಲ್ಲಿ ಹೆಚ್ಚುವರಿ ಕಾಳುಗಳು ಬೀಳೋದಿಲ್ಲ. ಆಮೇಲೆ ಒಂದು ಫಲವತ್ತಾದ ಭೂಮಿಯಲ್ಲಿ ನಾವು ಉಳುಮೆ ಮಾಡಿದಾಗ ಬೆಲೆನೂ ಅಂತರ್ ಬೆಳೆ ಹೆಚ್ಚಿಗೆ ಆಗ್ತದೆ ಇದರಲ್ಲಿ.
ಇಲ್ಲಿ ಬೀಜ ಮತ್ತು ಗೊಬ್ಬರ ಅಂತ ಹಾಕಿರಲ್ಲ.
ಇದು ಆಟೋಮೆಟಿಕ್ ಸೀಡ್ ಡ್ರಿಲ್ಲರ್ ಅಂತೇಳಿ ಇದು ನಮ್ಮದು ಸರ್ಕಾರಿ ಸಹಾಯಧನ ಕೂಡ ಇದಕ್ಕೆ ದೊರೆಯುತ್ತದೆ.
ಹಾಂ ಹಾಂ.
ಸಬ್ಸಿಡಿಯಲ್ಲಿ ಕೂಡ ಆಲ್ ಓವರ್ ಕರ್ನಾಟಕ ಸಬ್ಸಿಡಿಯಲ್ಲಿ ಯಾವುದೇ ಭಾಗದಲ್ಲಿ ತೊಗೊಂಡ್ರು ಕೂಡ ಸಬ್ಸಿಡಿಯಲ್ಲಿ ಇದು ಸಿಗ್ತದೆ ನಮ್ಮಲ್ಲಿ. ಇದು 1,09,500 ಇದೆ. ಇದರಲ್ಲಿ 39,000 ಸಬ್ಸಿಡಿ ಆಗ್ತದೆ ಜನರಲ್ ಫಾರ್ಮರ್ಗೆ. SC ST ಆದರೆ ಇನ್ನೂ ಕಡಿಮೆ ಆಗ್ತದೆ.
ಇದು ಹೆಂಗೆ ವರ್ಕ್ ಮಾಡುತ್ತೆ? ಬೀಜ ಮತ್ತು ಗೊಬ್ಬರ ಅಂತೆಲ್ಲ ಹಾಕಿರಲ್ಲ, ಏನದು?
ಹಾಂ, ಇದು ಬೀಜದ ಹಾಲರ್ ಬರ್ತದೆ. ಇದು ತಿರುಗಿದಾಗ ಕಾಳುಗಳನ್ನು ತೊಗೊಂಡೋಗಿ ಇಲ್ಲಿ ಮೇಲ್ಗಡೆ ಬಿಟ್ಟಾಗ ವೀಲ್ ಡ್ರೈವ್ ಇರ್ತದೆ, ವೀಲಿಂದ ಚೈನ್ ಬಂದಿದೆ.
ಹ್ಞೂ ಹ್ಞೂ
ಇದು ಗೊಬ್ಬರದ ಬಾಕ್ಸ್, ಇದು ಗೊಬ್ಬರ ಹಾಕ್ಲಿಕ್ಕೆ ಫರ್ಟಿಲೈಸರ್, ಇದು ಬೀಜ ಸೀಡ್ಗೆ ಬರ್ತದೆ.
ಹ್ಞೂ ಹೌದು. ಹ್ಞೂ ಇದು ಸ್ಪೇಸ್ ಅಡ್ಜಸ್ಟ್ ಮಾಡ್ಕೋಬೋದಾ?
ಇದು ಹಾಂ, ಸ್ಪೇಸ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಹೋಲಿಂದ ಹೋಲ್ಗಿದೆ ಅಲ್ಲ, ಇದು ಸ್ಪೇಸ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ಹ್ಞೂ ಹ್ಞೂ. ಅಂದರೆ ಹಿಂಗಿಂಗೆ ಡಿಸ್ಟೆನ್ಸ್ ಫಿಕ್ಸ್ ಆಗಿದೆ, ಹಿಂಗಿಂಗೆ ಮಾಡ್ಕೋಬೋದು.
ಹಾಂ, ಹಿಂಗೆ ಹಿಂಗೆ ಡಿಫ್ರೆನ್ಸ್ ಮಾಡ್ಕೋಬೋದು, ಹಿಂಗೆ ಹಿಂಗೆ ಮಾಡ್ಕೊಬೋದು. ಹಿಂಗೆ ಹಿಂಗೆ ಬೇಕಾಗಿ ಅಲ್ಲ sir, one single up sizes.
ಹಾಂ ಹಾಂ. ಯಾವ ಬೆಳೆಗಳಿಗೆ ಯೂಸ್ ಆಗ್ಬೋದು ಇದು?
ಇದು ಎಲ್ಲ ಥರದ ಬೆಳೆಗಳಿಗೂ ಆಗ್ತದೆ. ಇದು ಹಾಲರ್ಗಳನ್ನ ಚೇಂಜ್ ಮಾಡ್ಕೋಬೇಕು. ಬೆಳೆಯಿಂದ ಬೆಳೆ ಚೇಂಜ್ ಆದಾಗ ಹಾಲರ್ಗಳನ್ನ ಚೇಂಜ್ ಮಾಡ್ಕೋಬೋದು.
ಹ್ಞೂ. ಅವು ಹಾಲಲ್ಲಿ ಇರ್ತವೆ.
ಹಾಲರ್ ಅಂದರೆ ಇಲ್ಲೇ ಬರ್ತದೆ, ಇದು ಪ್ಲಾಸ್ಟಿಕ್ ಹಾಲರ್ ಬರ್ತದೆ.
ಓಕೆ, ಅಲ್ಲಿರ್ತದೆ. ಹಾಂ ಹಾಂ. ಅದು ಫಿಕ್ಸ್ ಬಿಚ್ಚಿದ್ದೀರಾ ನೀವು?
ಹಾಂ, ಬಿಚ್ಚಿದ್ದೀವಿ ಇವಾಗ ನೋಡ್ಲಿಕ್ಕೆ ಅಂತೇಳಿ.
ಓಕೆ.
ನಮ್ಮ ಎತ್ತುಗಳಲ್ಲಿ ಇಲ್ಲದೇನೆ ಎಡೆ ಕುಂಟಿ ಅಂತ ಒಂದು ವ್ಯವಸ್ಥೆಯನ್ನು 3 ವರ್ಷಗಳ ಸತತ ಪ್ರಯತ್ನದ ಫಲವಾಗಿ ಇಂದು ಸಕ್ಸಸ್ಫುಲ್ ಆಗಿ ಒಂದು ಯಂತ್ರ ರೆಡಿಯಾಗಿದೆ. ಇದು ಎಡೆ ಕುಂಟಿಗೆ ಬರ್ತದೆ ರೀ. ಆಮೇಲೆ ನಿಮಗೆ ಮಲ್ಟಿಪರ್ಪಸ್ ಯೂಸ್ ಅಂದರೆ ಬೋದ್ ಏರ್ಸ್ಲಿಕ್ಕೆ ಮಣ್ಣು ಏರ್ಸೋದಂತೆ ಬರ್ತದೆ, ಬೋದ್ ಅಂತ ಅದಕ್ಕೆ ಬರ್ತದೆ. ನಿಮ್ಗೆ 3 ಫುಟಿನ ಕುಂಟೆ, ಹರಗುವ ಕುಂಟೆ ಆಗ್ತದೆ. ಇದರಲ್ಲಿ ಅಡ್ಜಸ್ಟಬಲ್ ಇರ್ತದೆ ಸಾಲು, ಸಾಲಿನಿಂದ ಸಾಲಿಗೆ ನೀವು ಅಂತರ್ ಬೆಳೆಗಳಲ್ಲಿ ಅಡ್ಜಸ್ಟ್ಮೆಂಟ್ ಇರ್ತದೆ, ವೀಲ್ ಅಡ್ಜಸ್ಟ್ಮೆಂಟ್ ಇರ್ತದೆ, ಬೆಲ್ಟ್ ಡ್ರೈವ್ ಇರ್ತದೆ, ವೀಲ್ ಅಡ್ಜಸ್ಟ್ಮೆಂಟ್ ಇರ್ತದೆ. ಪೋಸ್ಟ್ರೋಕ್ ಇಂಜಿನ್ ಬಂದ್ಬಿಟ್ಟು ಪೋಸ್ಟ್ರೋಕ್ ಇರ್ತದೆ ರೀ. ಇದ್ರೊಳಗಡೆ ನಿಮಗೆ ಒಂದು ತಾಸಿಗೆ 1 ಲೀಟರ್ವರೆಗೂ ಇದು ಪೆಟ್ರೋಲ್ ಕನ್ಸ್ಯೂಮೇಷನ್ ಇರ್ತದೆ.
ಇದನ್ನು ಸಾಲಿನಿಂದ ಸಾಲಿಗೆ ಅಂತರ್ ಬೆಳೆಗಳನ್ನು ಚೇಂಜ್ ಮಾಡೋದ್ರಿಂದ ನೀವು ಬೆಳೆ ಎತ್ತರ ಆದ್ರೂ ಕೂಡ ಎಡೆ ಹೊಡಲಿಕ್ಕೆ ಯಾವುದೇ ಒಂದು ಇದನ್ನು ಆಗೋದಿಲ್ಲ. ಆಮೇಲೆ ಇದ್ರೊಳಗಡೆ ಅಟ್ಯಾಚ್ಮೆಂಟ್ ಎಲ್ಲ ಬರ್ತದೆ. ಇದು 6.5 HP engine ಬರ್ತದೆ. ಇದರಲ್ಲಿ ಸ್ಪ್ರೇಯರ್ ಸೆಟ್ನ ಕೂಡ ಕೊಡ್ತಾ ಇದ್ದೀವಿ. ಒನ್ ಟೈಮ್ ಸ್ಪ್ರೇ ಮಾಡಿದರೆ 15ರಿಂದ 20 ನಿಮಿಷದಲ್ಲಿ ನೀವು 1 ಎಕರೆವರೆಗೂ ಸ್ಪ್ರೇ ಮಾಡ್ಬೋದು.
ಯಾವ ಬೆಳೆಗೆ ಇದನ್ನು ಬಳಸ್ತೀರಾ ನೀವು?
ಎಲ್ಲ ಮಲ್ಟಿಪರ್ಪಸ್, ಯಾವುದೇ ಬೆಳೆಗಳನ್ನು ಹಾಕಿದ್ರೂ ಕೂಡ ಬರ್ತಕ್ಕಂಥ ವ್ಯವಸ್ಥೆಯನ್ನು ಇದರಲ್ಲಿ ಮಾಡಿದ್ದೀವಿ.
ಅಂದರೆ ಮಲ್ಟಿಪರ್ಪಸ್ ಅಂದರೆ ಕಾಳು, ಧಾನ್ಯಗಳು ಅಂಥದ್ದ?
ಹಾಂ, ಧಾನ್ಯಗಳು ಎಲ್ಲ ಧಾನ್ಯಗಳಿಗೂ, ಹತ್ತಿ ಇರಲಿ, ಸೋಯಾಬೀನ್ ಇರಲಿ, ಕುಂಟೆಗಳನ್ನ ಅಂತ ಬಂದಾಗ 3 ಕುಂಟೆ ಅಟ್ ಎ ಟೈಮ್ 3 ಕುಂಟೆಯನ್ನು ಹೊಡಿತಕ್ಕಂಥದ್ದು.
3 ಸಾಲು.
ಹಾಂ, 3 ಸಾಲು ಹೊಡಿತಕ್ಕಂಥ ಎಡೆ ಕುಂಟೆ. ಅಂದರೆ ಸ್ಪೆಷಲಿ ಎಡೆ ಕುಂಟೆ 3 ಸಾಲು ಹೊಡಲಿಕ್ಕೆ ಬರೋದಿಲ್ಲ, ಎತ್ತಲಿಂದ ಮಾತ್ರ ಮಾಡ್ಬೋದು. ಸಾಲುಗಳಲ್ಲಿ ಅಂತರ ಇದ್ರೂ ಕೂಡ ಹೆಚ್ಚು ಕಡಿಮೆ ಮಾಡ್ಕೊಂಡು ಹೊಡಿತಕ್ಕಂಥ ಒಂದು ಸಾಧನ.
ಇದಕ್ಕೆ ಆಪ್ರೇಟ್ ಮಾಡೋಕ್ಕೆ ಎಷ್ಟು ಜನ ಬೇಕು ಒಂದು ಸರಿಗೆ?
ಆಪ್ರೇಟ್ ಮಾಡಲಿಕ್ಕೆ ಒಬ್ಬರೇ ಸಾಕು ಸರ್. ಇದು
ಓಕೆ, ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ಬೋದು ಇದರಲ್ಲಿ?
5ರಿಂದ 6 ಎಕರೆವರೆಗೂ ಮಾಡ್ಬೋದು. ಇಲ್ಲ ರೈತ ಇನ್ನೂ ಹೆಂಗಿದ್ದಾನೆ ಅಥವಾ ನಾನು ಮಾಡ್ಕೋಬೋದು ಅಂದರೆ ಹೆಚ್ಚುವರಿಯಾಗಿಯೂ ಕೂಡ ಮಾಡ್ಕೋಬೋದು. ಕೆಲವೊಂದಿಷ್ಟು ಭೂಮಿ ಮೇಲೆ ಡಿಪೆಂಡ್ ಆಗ್ತದೆ, ರೈತರ ಮೇಲೆ ಡಿಪೆಂಡ್ ಕೂಡ ಆಗ್ತದೆ.
ಇದು ಏನು ರಿಪೇರಿಗೆ ಬರಲ್ವಾ?
ಇದು ಏನು ರಿಪೇರಿ ಅಂತ ಇರ್ತದೆ ಸರ್. ಇದು ಪಿಸ್ಟನ್ ಒಂದು ಕ್ಲೀನ್ ಮಾಡ್ಕೊಳ್ತಾ ಇದ್ರೆ ರಿಪೇರಿ ಅಂತ ನಟ್ ಬೋಲ್ಟ್ ಸಿಸ್ಟಮ್ ಇರ್ತದೆ, ಎಲ್ಲ ಚೇಂಜ್ ಮಾಡ್ಕೋಬೋದು. ಬೇರಿಂಗ್ಸ್ ಇರ್ತವೆ. ಕೈ ತಗೋ, ಬೆಲ್ಟ್ರಲ್ಲಿ ಇರ್ತವೆ, ಹೋಗ್ತದಲ್ಲ. ಇದು ಸ್ಪ್ರೇಯರ್ ಅಂತ 10ರಿಂದ 12 nozzle at a time work ಮಾಡ್ತಕ್ಕಂಥದ್ದು. ಇದರಲ್ಲಿ 200 ಲೀಟರ್ ಟ್ಯಾಂಕ್ ಇರ್ತದೆ. 200 ಲೀಟರ್ ಅಂದರೆ ಕೈಲೇ ಮ್ಯಾನುವಲ್ ಆಗಿ ಪಂಪ್ ಹೊತ್ಕೊಂಡು ಹೋಗ್ಬೇಕಾದ್ರೆ ನಮಗೆ 12ರಿಂದ 13 ಪಂಪಿನ ಕೆಪಾಸಿಟಿ ಒನ್ ಟೈಮ್ ಹೋಗ್ತದೆ. ಸಾಲುಗಳು ದೂರ ಇದ್ದಾಗ ಒಂದು ಕೊಡ್ಫಲ್ಲೇ ನೀರು ಮತ್ತೊಬ್ಬ ಆಳುಗಳ ಕಡೆ 3 ಜನ ಬೇಕಾಗ್ತದೆ. ಆದರೆ ಈ ಮಷಿನ್ ಇರೋದ್ರಿಂದ ಒಬ್ಬರೇ ಕೂಡ ಇದನ್ನು ವರ್ಕ್ ಮಾಡ್ತಕ್ಕಂಥ ವ್ಯವಸ್ಥೆ ಬರ್ತದೆ. ಕೆಲವೇ ನಿಮಿಷಗಳಲ್ಲಿ 10ರಿಂದ 25 ನಿಮಿಷದಲ್ಲಿ 1 ಎಕರೆ ಹೊಡಿತಕ್ಕಂಥ ವ್ಯವಸ್ಥೆ ಇದರಲ್ಲಿ ಎಲ್ಲ ಇದೆ. ನಾಜಿಲ್ ಸೆಟಪ್ ಇರ್ತದೆ, ಹೈಟ್ ಅಡ್ಜಸ್ಟೇಬಲ್ ಇರ್ತದೆ.
ಈಗ ತೊಗರಿ ಥರ ಬೆಳೆಗಳು ಯಾವ ಬೆಳೆಗಳು?
ಹಾಂ, ತೊಗರಿ, ಹೆಸರು, ಮಡಿಕೆ, ರಾಗಿ, ಸೋಯಾಬೀನ ಯಾವುದೇ ಬೆಳೆಗಳಿರಲಿ.
ಹಾಂ, ಕಬ್ಬು
ಹೈಟ್ ಅಡ್ಜಸ್ಟಬಲ್ ಇರೋದ್ರಿಂದ ಹೆಚ್ಚುವರಿ ಆದ್ರೂ ಕೂಡ ಕಬ್ಬಿನಲ್ಲಿ ನಡೆಯುವ ಸಾಲಿನಿಂದ ಸಾಲಿನ ಒಳಗಡೆನೆ ಹೋಗ್ತದೆ ಇದು ವೀಲ್ ಅಡ್ಜಸ್ಟ್ಮೆಂಟ್ ಮಾಡಿದಾಗ. ಹಿಂಗಾಗಿ ಕಬ್ಬಿಗಂತೂ ಇದನ್ನಾಗ್ತದೆ ಇದು.
ಎಷ್ಟು ಜನ ಬೇಕಾಗುತ್ತೆ ಇದಕ್ಕೆ ಕೆಲಸ ಮಾಡೋದಕ್ಕೆ?
ಸರ್, ಇದು ಕೆಲಸ ಮಾಡಲಿಕ್ಕೆ ಒಬ್ಬರೇ ಆದರೆ ಸಾಕು. ಈಗ ಹೆಚ್ಚುವರಿಯಾಗಿ ಆಳುಗಳು ವ್ಯವಸ್ಥೆಯನ್ನು ಏನು ಬೇಕಾಗಿಲ್ಲ. 200 ಲೀಟರ್ಗಳ ಸಾಮರ್ಥ್ಯ ಇದು ಟ್ಯಾಂಕ್ ಇದೆ.
ಎಷ್ಟು ಕೆಲಸ ಮಾಡ್ಬೋದು ಒಂದ್ಸರಿ ನೀವು ಇದಾಕಿದ್ರೆ?
ಇದು 20ರಿಂದ 30 ನಿಮಿಷದ ಕೂಡ 1 ಎಕರೆ ಪೂರ ಸ್ಪ್ರೇ ಮಾಡ್ಬೋದು. ಓನ್ಲಿ ಸ್ಪ್ರೇ ಮಾಡಿದರೆ 400ರಿಂದ 500 ml petrol ಹೋಗ್ತದೆ.
ಅಂದರೆ ಎಷ್ಟಕ್ಕೆ?
ಅರ್ಧ ಲೀಟ್ರ್ ಒಳಗಡೆ ಆಗ್ತದೆ 1 ಎಕರೆಗೆ.
ಒಂದು ಎಕರೆಗೆ ನೀವು ಒಂದ್ಸರಿ ಫುಲ್ ಟ್ಯಾಂಕ್ ಮಾಡಿದ್ರೆ ಎಷ್ಟು ಎಕರೆ ಮಾಡ್ಬೋದು?
ಹಾಂ, ಒಂದು ಫುಲ್ ಟ್ಯಾಂಕ್ ಮಾಡಿದರೆ ನೀವು 8ರಿಂದ 9 ಎಕರೆ ಮಾಡ್ಬೋದು. ಹಾಂ, ರೈತರು ತೆಗೆದುಕೊಂಡು ಹೋಗಿ ಆಮೇಲೆ ಬಾಡಿಗೆನೂ ಕೊಟ್ಕೋಬೋದು.
ಎಷ್ಟು ಕೇಳ್ತಿದ್ರೆ ಬಾಡಿಗೆ ಹಾಗಾದರೆ ಒಂದು ಎಕರೆಗೆ?
ಎಕರೆಗೆ ಅಲ್ಲಿ ಲೋಕಲೈಸ್ ರೈತರ ಮೇಲೆ ಡಿಪೆಂಡ್ ಆಗ್ತದೆ ಅದು.
ಹ್ಞೂ,
ಅವರೆಲ್ಲ ಬಾಡಿಗೆ ತೊಗೊಂಡೋಗಿ ಬಾಡಿಗೆ ಕೊಡೋರು ಇರ್ತಾರೆ, ಅಥವಾ ಸ್ವಂತ ರೈತರು 5 ಎಕರೆ 6 ಎಕರೆ ಇದ್ದವರು ಹೆಚ್ಚುವರಿ Tractor ಗೆ ಜೋಡಿಸ್ಲಿಕ್ಕೆ ಆಗೋದಿಲ್ಲ. ಹಿಂಗಾಗಿ ಅವರೆಲ್ಲ ಸಣ್ಣ ಸಣ್ಣ ಪ್ರಮಾಣದ ಎಕ್ವಿಪ್ಮೆಂಟ್ ಆದ್ರಿಂದ ಇದು ಎಲ್ಲ ಬೆಳೆಗಳೇ ಆಗ್ತಾಯಿದೆ. ಆಮೇಲೆ ತೋಟಗಾರಿಕೆ ಬೆಳೆ ಇದು ಹೊಲದಲ್ಲಿ ಅಷ್ಟೇ ಅಲ್ಲ, ತೋಟಗಾರಿಕೆ ಬೆಳೆಗಳಿಗೂ ಕೂಡ ದ್ರಾಕ್ಷಿಯಲ್ಲಿ ಬರ್ತದೆ. ಆಮೇಲೆ ನಿಮ್ಗೆ ಮಾವಿನ ಗಿಡಗಳಿಗೆ ಇತ್ತಂದ್ರೆ ಮಾವಿನ ಗಿಡಗಳಿಗೆ ಒನ್ ಸಿಂಗಲ್ ನಾಜಿಲ್ ಹಚ್ಚಿ ಸ್ಪ್ರೇ ಮಾಡ್ಬೋದು, ಯಾವುದೇ ಬೆಳೆ ಇರಲಿ.
ನಾಜಲ್ ಸಾಫ್ ಮಾಡ್ಕೋಬೋದು ನಾವು ಬೇಕಾದರೆ.
ಹಾಂ, ಬೇಕಾದರೆ ಇದು ಮಾಡ್ಕೋಬೋದು, ಚೇಂಜ್ ಮಾಡ್ಕೋಬೋದು,
ಅಂದರೆ ನಾಜಲ್ ಹಿಂಗಿದೆ ಅಲ್ವಾ, ಇದು ನಂಗೆ ಬೇಡ, ಇಲ್ಲಿ ಬೇಕಂದರೆ ಇದನ್ನ ಆಫ್ ಮಾಡ್ಕೊಂಡು ಅದನ್ನ ಆನ್ ಮಾಡ್ಕೋಬೋದಾ?
ಆಫ್ ಮಾಡ್ಕೋಬೋದು.
ಅದರ ಬ್ಲಾಕ್ ಮಾಡ್ಕೊ ಯಾವ ಥರ ಅದು ಮಾಡ್ತೀರಿ ನೀವು ಅಡ್ಜಸ್ಟ್ ಮಾಡೋದು?
ಸರ್, ಸಿಂಗಲ್ ಎಂಡ್ ಕ್ಯಾಪ್ ಹಾಕೊಂಡ್ಬಿಟ್ರೆ ಒಂದೊಂದು ಆಫ್ ಆಗಿಬಿಡ್ತದೆ.
ಪೈಪು ಅಂದರೆ ಇದು ಓಕೆ ಓಕೆ. ಅಂದರೆ ಇಲ್ಲಿ ನಂಗೆ ಲಾಕ್ ಮಾಡೋಕ್ಕಾಗಲ್ಲ,
ಇಲ್ಲಿ ಲಾಕ್ ಮಾಡ್ಬೋದು ಸರ್, ಅದ್ರ ಒಂದು ಸಾಲ ಪೂರಾ ಕಟಪ್ ಆಗ್ತದೆ.
ಕಟಪ್ ಆಗುತ್ತೆ. ಅದೇ ಈಗ ನಾನು ಹೇಳ್ತಿರೋದು ಜಾಸ್ತಿ ಡಿಸ್ಟೆನ್ಸ್ ಇರುತ್ತಲ್ಲ ಮ್ಯಾಂಗೋ ಅಂತ, ಓಕೆ
ಹಾಂ ಹಾಂ, ಡೌನ್ ಮಾಡ್ಕೋಬೋದು ಸರ್. ನೀವು ಸ್ಪ್ರೇನ ಕಡಿಮೆ ಮಾಡ್ಕೊಳ್ಳೋದು, ಹೆಚ್ಚಿಗೆ ಮಾಡ್ಕೊಳ್ಳೋದು, ಅಡ್ಜಸ್ಟೇಬಲ್ ಮಾಡ್ಕೋಬೋದು.
ಡೌನ್ ಮಾಡ್ಕೋಬೋದು. ಎಷ್ಟು ಒಂದು ಇದು ಇಂಪ್ಲಿಮೆಂಟ್ ಇದು ಎಷ್ಟಾಗುತ್ತೆ ಇದು ಕಾಸ್ಟು?
ಹಾಂ ಸರ್, ಇದ್ರದ್ದು 71,000 ಮೂಲ ಬೆಲೆ ಇದೆ.
ವಾರಂಟಿ ಇದೆಯಾ?
ವಾರಂಟಿ ಅಂದರೆ ಇಂಜಿನ್ ಸ್ಪ್ರೇಯರ್ ವಾರಂಟಿ ಬರ್ತದೆ 6 ಮಂತ್ ಇದು.
ಅದು ಇನ್ನೊಂದು ಹೇಳ್ರಲ್ಲ ಅದು.
ಕುಂಟೆ ಹೊಡಿಲಿಕ್ಕಾದ್ರೆ 40,500 ಆಗ್ತದೆ.
ಓಕೆ, ಅದು ಮಿಷಿನ್ನು.
ಹಾಂ, ಅದು ಮಷಿನ್ ಟೈರ್ ವೀಲ್ ಆದರೆ, ಇಲ್ಲ ಮೆಟಲ್ ವೀಲ್ ಬೇಕಾದ್ರೆ 38,500 ಆಗ್ತದೆ.
ಓಕೆ.
ಇದು Tractor ಟ್ರೈಲರ್ ಅಂತ.
ಹ್ಞೂ
ಇದು Tractor ಟ್ರೈಲರ್. ಇದ್ರ ಒಳಗಡೆ ನಿಮಗೆ 75 ಸೇಫ್ಟಿ ಬರ್ತದೆ, ಒಂದು ಬ್ರಾಸ್ ಬರ್ತದೆ, 2 ವೀಲರು ಪಾಟಾ ಟ್ರೈಲರ್ ಅಂತ ಬರ್ತದೆ.
ಹ್ಞೂ
ಇದ್ರದ್ದು ರೇಟ್ ಬಂದ್ಬಿಟ್ಟು 1,25,000ದಿಂದ ಸ್ಟಾರ್ಟಿಂಗ್ ಪ್ರೈಸ್ ಆಗಿ 8 ಲಕ್ಷ 9 ಲಕ್ಷದವರೆಗೂ ಟ್ರೈಲರ್ಗಳು ಇದ್ದಾವೆ ನಮ್ಮಲ್ಲಿ.
ಹ್ಞೂ ಇದನ್ನು ಏನಕ್ಕೆ ಬಳಸ್ಕೋಬೋದು?
ಎಲ್ಲ ವ್ಯವಸ್ಥೆಗೂ ಬಳಸ್ಕೋಬೋದು ಟ್ರೈಲಿ ಒಳಗಡೆ.